ದರ್ಶನ್ ಜಾಮೀನಾಗಿದೆ. ಮೊನ್ನೆ ಶುಕ್ರವಾರ ಜಾಮೀನಾಗಿದೆ. Honourable High Court of Karnataka granted the bail, including the Pavithra Gowda, Darshan and others. ಗೌರವಾನ್ವಿತ High Court Justice, Honourable Justice granted the bail after full pledge of the arguments and verified, scrutinized the all documents, including the charge sheet and D T Cs, rulings of on various uh, high courts, or rulings referred by the others, uh, both sides, including the Honorable Supreme Court of Karnataka, or Supreme Court of India. ಇಷ್ಟೆಲ್ಲ ವಿಚಾರಣೆಯನ್ನ ಮಾಡಿ ಗೌರವಾನ್ವಿತ ನ್ಯಾಯಾಲಯ ಸುದೀರ್ಘವಾದ ಆರು ತಿಂಗಳ ಜೈಲಿನಲ್ಲಿದ್ದಂಥ ದರ್ಶನ್ಗೆ ಬೇಲನ್ನ ಗ್ರಾಂಟ್ ಮಾಡಿದೆ. ಇದರ ಬಗ್ಗೆ ಒಬ್ಬ ಹೆಸರಾಂತ ಮಾಜಿ ಪೊಲೀಸ್ ಅಧಿಕಾರಿ ಸಂಗ್ರಾಮ್ ಸಿಂಗ್, ಮಿಸ್ಟರ್ ಸಂಗ್ರಾಮ್ ಸಿಂಗ್, ವಯಸ್ಸಿನಲ್ಲಿ ಹಿರಿಯರು, ನಮಸ್ಕಾರ. ಅವ್ರ ವೈಯಕ್ತಿಕವಾಗಿ ವಯಸ್ಸಿಗೆ ಅವ್ರ ವಯಸ್ಸಿಗೆ ನಮಸ್ಕಾರ. What he subje submitting in respect of the case of Darshan, I am hesitating him. His version is loosening in front of the law, in front of the courts, in front of the judiciary. He has no locus standi to talk about the Darshan case. Mister Sangram Singh, you could be a ex-police officer, but today you have no mandate to talk about the Darshan case. Mind it. ಏನ್ರಿ ವಯಸ್ಸಾಗಿದೆ, ಏನೇನಾರು ಮಾತಾಡ್ತೀರೇನ್ರಿ? ಬೇಲ್ ಗ್ರಾಂಟ್ ಮಾಡುವಾಗ ಬಿಹೈಂಡ್ the screen ಏನೇನೋ ನಡೆದಿದೆ ಅಂತಂದು ಹೇಳ್ತೀರಿ ನೀವು. ಸಿ ವಿ ನಾಗೇಶ್ ಅಡ್ವೊಕೇಟು ಅವರು ಒಂದು Ambassador car two one eight seven ಅಡ್ಡಾಡ್ತಾ ಇದ್ರು. ಒಂದು ಹಳೆ ಅಂಬಾಸಿಡರ್ ಕಾರ್ನಾಗ ಸಿ ವಿ ನಾಗೇಶಿಗೆ ನಾನೇ ಕೇಸ್ ಕೊಟ್ಟು ಕೊಟ್ಟು ಹೆಲ್ಪ್ ಮಾಡಿದೆ ಅಂದ್ರೆ ನೀವು ಕೇಸ್ ಕೊಟ್ಟು ಫೀಸ್ ಕೊಡಿಸಿ ನೀವು ಅವ್ರನ್ನ ಮೇಲ್ ತಂದ್ರಿ ಅಂತ ಹೇಳ್ತಾ ಇದ್ರಿ. ಇದನ್ನ ಅವ್ರು ಒಪ್ತಾರ? ಹಾ, ಸಿ ವಿ ನಾಗೇಶ್ ನಾಗೇಶ್ ಮೊದಲು ಎಂ ಇ ಸಿ ಕೇಸ್ ತಗೊಂತಿದ್ರು, ಅದರ ಸಮ್ ಪೋರ್ಷನ್ ತಗೊಂತಾ ಇದ್ರು, ಆಮೇಲೆ ಇವ್ರ ಮೇಲೆ ಬಂದ್ಬಿಟ್ರು ಅಂತ ಹೇಳ್ತಾ ಇದ್ರಿ. ಇದನ್ನ ಒಪ್ತಾ ಇದಾರೆ, ಒಪ್ತಾರ ಅವರು? ಹಾ, ಸಿ ವಿ ನಾಗೇಶ್ ಅವ್ರು ಒಪ್ತಾರೇನ್ರಿ? ಅಂದ್ರೆ ಅವ್ರ ತಲೆಯಲ್ಲಿ ಜ್ಞಾನ ಭಾಂಡಾರ ಇಲ್ಲ, ಅವ್ರು ಓದೇ ಇಲ್ಲ, ಲಾ ಮುಗಿಸಿಲ್ಲ, ಅವ್ರಿಗೆ ಕ್ಲೈಂಟ್ಸ್ ಇಲ್ಲ, ಅವ್ರಿಗೆ ಕೇಸ್ ಕೊಡ್ತದ್ದಿಲ್ಲ, ನೀವು ಸಾಕಷ್ಟು ಹೆಲ್ಪ್ ಮಾಡಿಬಿಟ್ರಿ ಪೊಲೀಸ್ ಆಫೀಸರ್ಸ್ ಸಿ ವಿ ನಾಗೇಶ್ ಅವರಿಗೆ ಅಂದ್ರೆ what could be the fate of the other advocates? ಬೆಂಗಳೂರಿನಲ್ಲಿ ಸಾವಿರಾರು ಜನ ವಕೀಲರಿದ್ದಾರೆ, ನಿಮ್ ಕಾಲಕ್ಕೂ ಇದ್ರು. ನಾನು ಏಯ್ಟಿ ಫೈವ್ ಅಲ್ಲಿ ಸಣ್ಣ ತಗೊಂಡ್ರ ನಾನು ಪೊಲೀಸರಿಂದ ಕೇಸ್ ತಗೊಂಡ್ರೆ, ಪೊಲೀಸರಿಂದ ಒಂದು ಕೇಸ್ ತಗೊಂಡ್ರೆ ಅದ್ರ ಹತ್ತರಷ್ಟು ಫೀಸ್ ಅವ್ರಿಗೆ ಹಣಿಬೇಕು ನಾವು.
ಆಮೇಲೆ ಪೊಲೀಸರು ಏನಾದ್ರೂ ಕೇಸ್ ಕೊಟ್ಟು ಅವ್ರ ಥ್ರೋ ಕೇಸ್ ಬಂದ್ವು ಅಂದ್ರೆ, ಏ ಕುಡುಪ್ಲಿ ನಾಗರಾಜ್ ನಾವು ಉಚ್ಚಿ ವಯಸ್ಸು ಬೆಳೆಸಿ ಉಚ್ಚಿ ಒಯ್ದು ಬೆಳೆಸಿದಂತ ಗಿಡ ಅದು ಅಂತ ಹೇಳ್ತಾರೆ. ನಾ ಮಾತಾಡ್ಸ್ಕೊಂಡವೇ, ಯಾವನೋ ಒಬ್ಬನೊಂದು ಕೇಸ್ ಕೊಟ್ಟದ್ದ, ಒಂದ್ ಹಳ್ಳಿಯವನು, ಏ ಕುಡುಪ್ಲಿ ನಾವು ಬೆಳೆಸಿದ ಗಿಡ ಅದು, ಅದು ರಿಸೆಸ್ ಹಾಕಿ ಬೆಳೆಸಿ. ಏನ್ ಮಾತಾಡ್ತೀರಿ ಸಂಗ್ರಾಮ್ ಸಿಂಗ್ ಅವರೇ? ಆ ನಾವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿಬಿಡ್ತೇವೆ ಅಂತೀರಿ. ಯಾರು ಹೇಳಿದ್ರಿ ನಿಮಗೆ? ಯಾರು ಹೇಳಿದ್ರಿ? ಸರ್ಕಾರ ಹೇಳಿದ್ಯಾ? ರೆಸಲ್ಯೂಷನ್ ಪಾಸ್ ಮಾಡಿದ್ರ? ಏನು ಇದ್ರೊಳಗೆ ಆ ಮಂತ್ರಿಮಂಡಲದೊಳಗೆ ಏನು ಇದ್ರೊಳಗೆ ಇದನ್ ತಗೊಂಡ್ರ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಡಿಸಿಷನ್ ತಗೊಂಡಾರ? ಹಾ, ಕ್ಯಾಬಿನೆಟ್ ಡಿಸಿಷನ್ ಆಗಿದನ್ರಿ? ಸಂಗ್ರಾಮ ಸಂಗ್ರಾಮ್ ಸಿಂಗ್ ಅವರು ಈ ಕೇಸನ್ನ ರೆಫರ್ ಮಾಡಿದೀವಿ, ಇವರು ಅದನ್ನ ಉಸ್ತುವಾರಿ ನೋಡ್ಕೋಬೇಕು ಅಂತ ಸರ್ಕಾರ ಏನಾದ್ರು ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾ? ಯಾಕೆ ಮಾತಾಡ್ತೀರಿ ಹಂಗೆ? ಇವ್ ನಾವು ಹೋಗೇ ಹೋಗ್ತೇವೆ, ಸುಪ್ರೀಂ ಕೋರ್ಟ್ ಹೋಗೇ ಹೋಗ್ತೇವೆ, ಅಲ್ಲಿ ಅಪೀಲ್ ಹಾಕೇ ಹಾಕ್ತೇವೆ, ನಾವು ಹಂಗ್ ಮಾಡ್ತೇವೆ, ಅವನೊಬ್ಬನ ಅಲ್ಲಿ ಪ್ರಾಸಿಕ್ಯೂಟರ್ ಇರ್ತಾನೆ, ಇವನೊಬ್ಬನ ಇಲ್ಲಿ ಪ್ರಾಸಿಕ್ಯೂಟರ್ ಇರ್ತಾನ, ಅವನೊಬ್ಬನ ಗೌರ್ಮೆಂಟ್ ಲಾಯರ್ ಇರ್ತಾನೆ, ಇವನೊಬ್ಬನ ಇರ್ತಾನ ಅಂತ ಮಾತಾಡ್ತೀರಲ್ಲ ನೀವು. ಏನ್ ಅಧಿಕಾರ ಇದೆ ನಿಮಗೆ? ಹಾ, ಆ ಪವಿತ್ರ ಗೌಡ ಹೋಗ್ತಾಳೆ, ನನ್ನ ಗಂಡ ಅಂತಾಳೆ, ಅಲ್ಲಿ ಪೂಜೆ ಮಾಡ್ತಾಳೆ, ಏ ಅಂತ ನಗ್ತಿದ್ದೀರಿ. ಅದೇ ಪವಿತ್ರ ಗೌಡ ನಿಮ್ಮ ಸಂಬಂಧಿಕರಾಗಿದ್ದರೆ ಮಾತಾಡ್ತಿದ್ರಿ ನೀವು? ಆ ವಿಜಯಲಕ್ಷ್ಮಿ ಗುಡಿ ಗುಡಿಗೆ ಅಡ್ಡಾಡ್ತಾಳೆ, ನನ್ನ ಗಂಡನ್ ಬಿಡಿಸ್ರಪ್ಪ, ನನ್ ಬಿಡಿಸ್ರಪ್ಪ ಅಂತ ಗೇಲಿ ಮಾಡ್ತಾ ಇದೀರಾ? ಆ ಆ ವಿಜಯಲಕ್ಷ್ಮಿ ಒಂದು ಮಗುನ ಕಟ್ಕೊಂಡು, ಸಣ್ಣ ಮಗುನ ಕಟ್ಕೊಂಡು, ಅವರ ಅತ್ತೆ ಕಟ್ಕೊಂಡು, ಅವರ ಫ್ಯಾಮಿಲಿ ವರಿ ಕಟ್ಕೊಂಡು, ಗಂಡ ಜೈಲಿನಲ್ಲಿರೋದನ್ನ ಹಿಂಸೆಯನ್ನು ಅನುಭವಿಸ್ಕೊಂತ, ಈ ಟಿವಿ ಸುವರ್ಣ ಟಿವಿ ಬಕೆಟ್ ಅವನ ಅಜಿತ, ಅವನೊಬ್ಬನ ಅವನ ಜಯಪ್ರಕಾಶ್ ಶೆಟ್ಟಿ, ಇವನೊಬ್ಬನ ರಂಗಣ್ಣ, ರಂಗಣ್ಣ ಮಂಗಣ್ಣ, ಅವನ ಅಜಿತ, ಇವನು ಜಯಪ್ರಕಾಶ್ ಶೆಟ್ಟಿ, ಕುಂಟೆ ಬಿಲ್ಲೆ ಆಡಂಬ. ಇವ್ರಷ್ಟು ಮಾತಾಡಿದಂಗ ನೀವು ಮಾತಾಡ್ಬಿಟ್ರೆ ನಿಮಗೂ ಅವ್ರಿಗೆ ಡಿಫ್ರೆನ್ಸ್ ಏನಿದೆ ರೀ ಸಂಗ್ರಾಮ್ ಸಿಂಗ್ ಅವರೇ? ಈಗ ವಯಸ್ಸಾದ್ರೂ ಹುಣಸಿ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತಾರೆ. ಅಂದ್ರೆ ಚಪಲ ಹೋಗೋದಿಲ್ಲ ಅಂತ. ವಯಸ್ಸಾದ್ರೆ ಚಪಲ, ನನಗೂ ಮುಂದೆ ವಯಸ್ಸಾದ್ಮೇಲೆ ಹಂಗ ಚಪಲ ಬರ್ಬೋದು, ಅದು ದೇವ್ರ ಕೊಟ್ಟ ನಿರ್ಮಾಣ. ಚಪಲ ತೀರ್ಸ್ಕೊಳಕ ವಿಜಯ karnataka ದ ಮುಂದೆ ಬಂದು ನೀವು ಹೇಳಿಕೆ ಕೊಟ್ಟಿದ್ದೀರಿ. ಬಿಹೈಂಡ್ the screen ಏನ್ ನಡೆದಿದೆ ಅಂದ್ರೆ, ಇವು ಅಲೀಜ್ಡ್ ಅಗೇನೆಸ್ಟ್ ಆನರಬಲ್ ಜುಡಿಷಿಯರಿ. ನ್ಯಾಯಾಂಗದಲ್ಲಿ ವಕೀಲರು ನಾವು ಕೂಡ ಒಂದು ಸೇವೆಯನ್ನು ಸಲ್ಲಿಸುವಂತ ಆಫೀಸರ್ಸ್ ನಾವು. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದ ನಿಮ್ಮ ಮೇಲೆ. ವಿಜಯ ವಿಜಯ karnataka ಯಾರವನು ಹುತ್ತೂರನ್ನನು ಹುತ್ತೂರನ್ನನು interview ಮಾಡಿದಾನೆ. ಆ interview ಮಾಡಿದಾಗ ಏನು ಇಷ್ಟು ಲಗು ಎಷ್ಟು ಅರ್ಜೆಂಟ್ ಬೇಲ್ ಆಗ್ಬಿಡ್ತಲ್ಲ ಅಂತ, ಆರು ತಿಂಗಳು ಅರ್ಜೆಂಟ್ ಅನ್ನೋದು. ಹಾ ರೇ ಸಂಗ್ರಾಮ್ ಸಿಂಗ್ ಅವರೇ, ನಿಮ್ಮ ಕಾಲದಾಗ ಮರ್ಡರ್ ಕೇಸ್ನ ನಾವು ಒಂದೊಂದು ವಾರದಾಗ ತಗೊಂತಿದ್ವಿ ಆಂಟಿಸಿಪೇಟರಿ ಬೇಲನ್ನ, ಒಂದೊಂದು ವಾರದಾಗ. ಆಮೇಲೆ ಸಾಮಾಜಿಕ ಕಳಕಳಿ ಅಲಿಗೇಷನ್ಸ್ ಬಂದ್ವು ಜುಡಿಷಿಯರಿ ಮೇಲೆ, ಇಷ್ಟು ಬೇಗ ಮಾಡ್ತಾರಲ್ಲ ಜಾಮೀನ, ಮರ್ಡರ್ ಕೇಸ್ನಾಗ ಬಂದ್ಬಿಡ್ತಾರಲ್ಲ, ಎಫ್ ಐ ಆರ್ ಹಾಕಿ ಒಂದ್ ವಾರ ಹದಿನೈದು ದಿವಸ ತಿಂಗಳೊಳಗೆ ಜಾಮೀನ್ ತಂದ್ಬಿಡ್ತಿದ್ವಿ. ಸುಸೈಡ್ ಕೇಸ್ನಾಗ, ತ್ರೀ not six ಕೇಸ್ನಾಗ, ಅದ್ರಾಗ ಇದ್ರಾಗೆಲ್ಲ ಆಂಟಿಸಿಪೇಟರಿನ ತಗೊಂತಿದ್ವಿ, ರೆಗ್ಯುಲರ್ ತಗೊಂತಿದ್ವಿ. ನೀವೇನ್ರಿ ಹಾ ಏನ್ ಮಾತಾಡ್ತೀರಿ ನೀವು? ಬಿಹೈಂಡ್ the screen ಅಂದ್ರೆ ನಿಮ್ಮ ಅರ್ಥ ಏನು?
ಅಂದ್ರೆ ಹೈಕೋರ್ಟ್ನಲ್ಲಿ ಏನೇನೋ ನಡೆದಿದೆ ಅಂತ ನೀವು ಹೇಳೋದು. ನೇರವಾಗಿ ಹೇಳ್ರಿ, ತಾಕತ್ತದ ನೇರವಾಗಿ ಹೇಳ್ರಿ. ಇಂಡೈರೆಕ್ಟ್ ಆದ್ರೂ it is also amounting to contempt of court. ನಿಮ್ಮ ಮೇಲೆ ವಿಜಯ karnataka ಪೇಪರ್ media ಮೇಲೆ ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ, ಅದರ ಮೇಲೆ ಕೇಸ್ ಆಗ್ತದೆ.